ಶ್ರೀ ಭಗೀರಥ ಗ್ರಾಮೀಣ ಅಭಿವೃದ್ಧಿ ಶಿಕ್ಷಣ ಸಂಸ್ಥೆಯ ಅಡಿಯಲ್ಲಿ ನಡೆಯುತ್ತಿರುವ ಶ್ರೀ ಬಸವೇಶ್ವರ ಕಿರಿಯ ಪ್ರಾಥಮಿಕ ಶಾಲೆ ಹುಣಸಗಿಯಲ್ಲಿ ಎಪ್ಪತ್ತೊಂಬತ್ತನೇ ಸ್ವತಂತ್ರೋತ್ಸವದ ಕಾರ್ಯಕ್ರಮವು ವಿಜೃಂಭಣೆಯಿಂದ ನೆರವೇರಿತು. ಪೂಜಾ ಕಾರ್ಯಕ್ರಮವನ್ನು ಸಹ ಶಿಕ್ಷಕರಾದ ಶ್ರೀಮತಿ ಅನುರಾಧ ಮತ್ತು ಶ್ರೀಮತಿ ನಾಗಮ್ಮ ಹಿರೇಮಠ ಶಿಕ್ಷಕರು ನೆರವೇರಿಸಿದರು. ಶ್ರೀ ರಾಘವೇಂದ್ರ ಹೆಬ್ಬಾಳ ಸರ್ ಅವರು ಪ್ರಾರ್ಥನೆ ನೆರವೇರಿಸಿದರು. ಪ್ರಾಥಮಿಕ ನುಡಿಯನ್ನು ಕಿಂಡಿಮನಿ ಸಹ ಶಿಕ್ಷಕರು ಮತ್ತು ಶ್ರೀಮತಿ ಫಾತಿಮಾ ಅವರು ಬಿಂಬಿಸಿದರು. ಹುಣಸಗಿಯ ಶ್ರೀ ಬಸವೇಶ್ವರ ಶಾಲೆಯ ಶಿಕ್ಷಕರು ಸಹ ಸ್ವತಂತ್ರ ದಿನಾಚರಣೆಯ ಕುರಿತು ಮಾತನಾಡಿದರು. ಶ್ರೀಮತಿ ವಿಜಯಲಕ್ಷ್ಮಿ ಅವರು ಸಹ ಸ್ವತಂತ್ರದ ಮಹತ್ವವನ್ನು ತಿಳಿಸಿದರು. ವೇದಿಕೆಗೆ ಅಧ್ಯಕ್ಷತೆಯನ್ನು ಸಂಸ್ಥೆಯ ಕಾರ್ಯದರ್ಶಿ ಶ್ರೀ ರಾಘವೇಂದ್ರ ಅವರು ವಹಿಸಿಕೊಂಡು ಉಪನ್ಯಾಸ ನೀಡಿದರು. ಮುಖ್ಯ ಅತಿಥಿಗಳಾಗಿ ಮಾಜಿ ಎಸ್ಡಿಎಂಸಿ ಅಧ್ಯಕ್ಷರಾದ ಶ್ರೀ ದೇವೇಂದ್ರಪ್ಪ ವಿಶ್ವಕರ್ಮ ಮಳೆನೂರು ಭಾಗವಹಿಸಿದರು. ಬ್ಯೂರೋ ರಿಪೋರ್ಟ್, Rashtra Dhwani news Kannada. ವರದಿಗಾರರು ಹನುಮಂತ ದೊರೆ, ಹುಣಸಗಿ.